ಏನ್ ಗೊತ್ತಾ, ಎಲ್ಲರೂ ನಾರ್ಮಲ್ ರಾಖಿ ಕಟ್ತಾರೆ. ನಾನು ಏನ್ ಮಾಡಿದೀನಿ ಅಂತ ಅಂದ್ರೆ, ನಿಮ್ ನಿಮ್ ಕ್ಯಾರೆಕ್ಟರ್ ಏನು ಅಂತೇಳಿ ಕಸ್ಟಮೈಸ್ ಮಾಡ್ತಿದೀನಿ. ನಿಮ್ ಬಗ್ಗೆ ಮಾತಾಡ್ಬಿಟ್ಟು ಆಮೇಲೆ ರಾಖಿ ಕಟ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೆಸ್ಟ್ ಬಾಯ್ ಅಂತ ಹೇಳಿ. ಸೊ ನಿಮ್ ಇಷ್ಟ ಜನದಲ್ಲಿ ನನ್ ಅಂದ್ರೆ ಬೆಸ್ಟ್, ಎಲ್ರು ನನಗೆ ಬೆಸ್ಟ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನನ್ನ ದೇಶ ಅಂದ್ರೆ.
ಅದ್ರಲ್ಲಿ ನಂಗೆ ತುಂಬಾ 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 ಬೆಸ್ಟ್ ಅಂತ ಅನ್ಸೋದು ಗಣೇಶಣ್ಣ. ಸೊ
ಮುಂದೆ ಏಟು ಒಂಟಿ ಸರ್ಗ ಸಿಂಗಲ್ ಆಗಿ ನುಗ್ತೀನಲ್ಲ, ಹೆಜ್ಜೆ ಇಟ್ರೆ ಸೋಲೆ ಇಲ್ಲ, ಸಾವಿಗಂದು ಹೆದರೋನಲ್ಲ. ಇಲ್ಲಿ ಕೇಡಿನು ರೌಡಿನು ವಿಲ್ಲನ್ನು.
ನೆಕ್ಸ್ಟ್ ಹೈಫೈ ಬಾಯ್ ಅಂತ ಹೇಳಿ, ಅಂದ್ರೆ ಹೈಫೈ ಬ್ರದರ್ ಅಂತ ಹೇಳಿ. ಹೈಫೈ ಇದ್ರು ಇಲ್ದೇ ಇದ್ರು ಜಾಸ್ತಿ ಶೋಕಿ ಮಾಡೋದು ನನ್ನ ತಮ್ಮನೇ.
ನನ್ನ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಒಳ್ಳೆ ಬಟ್ಟೆ ಬೇಕು, ನಾನ್ ನಡೆಯೋದಿಲ್ಲ. ಸುತ್ತಕ್ಕೆ ಕಾರ ಬೇಕು, ನೋಡಿದೆಲ್ಲ ತಾಗೋಬೇಕು, ಮುಟ್ಟಿದೆಲ್ಲ ನಂಗೆ ಬೇಕು, ಮೂಸಿದೆಲ್ಲ ತಿನ್ನಬೇಕು, ಒಟ್ಟ ನಾಯಗಿರಬೇಕು. ಇದುವೇ ನನ್ನ ಜಾಯಮಾನ, ಹೋದ್ರೆ ಹೋಗಲಿ.
ನೆಕ್ಸ್ಟ್ ಸ್ವಾಗ್ ವಾಲ ಅಂತ ಅಂದ್ರೆ
ಏನ್ ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗುವಾಗಿ.
ಅಂದ್ರೆ ಲೈಫಲ್ಲಿ ಏನೇ ಬಂದ್ರು, ಏನೇ ಕಷ್ಟ ಇದ್ರು ನನ್ ಸ್ವಾಗ್ ನನ್ ಬಿಟ್ಕೊಡ ಅಂತ ಇರೋ ನಮ್ ಪುನಿ. ಅವ್ರಂಗೆ ಏನೇ ಆದ್ರೂನು ಅವ್ನ್ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದಾನೆ ಅದನ್ನ ಮಾಡೇ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಸ್ವಾಗ್.
स्वैग से करेंगे सबका स्वागत।
ಬಿಸ್ನೆಸ್ ಬ್ರದರ್ ಅಂತ ನಮ್ ಫ್ಯಾಮಿಲಿಯಲ್ಲಿ ಪಾಪ ಏನು ಓದ್ರು ಓದ್ದೇ ಇದ್ರು ಅವ್ನ ಕಾಲ್ ಮೇಲೆ ಅವ್ನು ನಿಂತ್ಕೊಂಡು ನಮ್ನೆಲ್ಲ ಚೆನ್ನಾಗಿ ನೋಡ್ಕೊತಿರೋ ನಮ್ ಪ್ರವೀಣ್ ಅಣ್ಣ.
ಚಿನ್ನಕ್ಕೂ ನಾಚಿಕೆ ತರುತ್ತಾನೆ, ವಜ್ರದ ವರ್ಚಸ್ಸಿವನೇನೆ, ನಂಬಿಕೆಗಿನ್ನೊಂದು ಹೆಸರೇನೆ. ಬೆವರಲೆ ಬದುಕನು ಕಟ್ತಾನೆ, ಹಸಿವಿಗೆ ತುತ್ತನು ಕೊಡುತ್ತಾನೆ, ಪ್ರೀತಿಯ ಪರ್ವತ ಇವನೇನೆ. ಚಾಲುಕ್ಯರ ಛಲವು ಹೊಯ್ಸಳರ
ಫ್ಯಾಮಿಲಿಲಿ ಬಿಸ್ನೆಸ್ ಅಂತ ಏನಂತ ಹೇಳ್ಕೊಟ್ಟಿ ನಮ್ ಪ್ರವೀಣ್ ಅಣ್ಣನೇ.
ನೆಕ್ಸ್ಟ್ ಇದು ಬಡಾಬಾಯ್, ನನ್ನದರ್ಧ ನಮ್ಮ ಗುಂಡಣ್ಣಂಗೆ.
ಎರಡೆರಡು ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿನಿ, ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ.
Full silent. Next ಇನ್ನೊಂದು, ಯಾರು ಏನೇ ಆದ್ರೂನು, ಅಂದ್ರೆ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ, ತುಂಬಾ ಎಲ್ರು ಚೆನ್ನಾಗ್ ನೋಡ್ಕೊಂಡು ಚೆನ್ನಾಗ್ ಮಾತಾಡ್ಸ್ತಾರೆ. ಬಟ್ ಆದ್ರೂ ಅದೊಂದ್ ಗತ್ತಂತ ಇರತ್ತಲ್ಲ, ಬಾಸಿಸಮ್. ನನ್ನ ಅರ್ಧ ನಮ್ ಪವರ್.
ನೆಕ್ಸ್ಟ್ ನೆಕ್ಸ್ಟ್ ನಿನ್ ನೆಕ್ಸ್ಟ್ ಪರ್ಫಾರ್ಮೆನ್ಸ್ಗೋಸ್ಕರ ಕಾಯ್ತಾ ಇದ್ದೀನಿ.
ಅಂದ್ರೆ ನನ್ಗೆ ಸಣ್ಣ ವಯಸ್ಸಿಂದ ಎಲ್ರು ಅಣ್ಣರು ತುಂಬಾ ಜನ ಚೆನ್ನಾಗಿ ಮಾತಾಡಿದೀನಿ. ಬಟ್ ಗೊತ್ತೋ ಇಲ್ಲ ಗೊತ್ತಿಲ್ಲ, ಎಷ್ಟೋ ವಿಷಯಗಳು ನಾನು ನನ್ನ ಸಖಿ ಹತ್ರ ಹೇಳ್ಕೊಂಡಿದ್ದೀನೋ ಇಲ್ಲ ಗೊತ್ತಿಲ್ಲ, ಮಮ್ಮಿ ಡ್ಯಾಡಿ ಹತ್ರ ಹೇಳ್ಕೊಂಡಿದ್ದೀನೋ ಗೊತ್ತಿಲ್ಲ. ಬಟ್ ನಾನು ಕೆಲವೊಂದು ವಿಷಯಗಳನ್ನ ಸೋಮಣ್ಣನ ಹತ್ರ ಹೇಳ್ಕೊಂಡಿದ್ದೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವಾಗ ಈ ಮೊಮೆಂಟ್ ಅಲ್ಲೂ ಕೂಡ ನಂಗೆ ಏನಾದ್ರೂ ಹೇಳ್ಬೇಕು ಅಂತ ಅನ್ಸ್ಕೋಬೇಕು ಅಂತ ನಂಗೆ ಒಂದ್ ಮೈಂಡ್ ಅಲ್ಲಿ ಬರೋದು ನಮ್ ಸೋಮಣ್ಣ ಇದ್ದಾನಪ್ಪ, ನಾನು ಅವ್ರ ಹತ್ರ ಏನಾದ್ರು ಹೇಳ್ಕೋಬಹುದು ಅಂತ. ಸೊ ಅದಕ್ಕೆ
ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು, ಒಂದೊಂದು ಬಿಟ್ಟು ಎಂದು ಇರೋದಿಲ್ಲ.
ಹಂಗನೇ ನಾನು ನೀನು ಒಳ್ಳೆ ಫ್ರೆಂಡ್, ಅಣ್ಣ ತಮ್ಮ ಬಂಧು ಬಳಗ ನಾವೇ ಎಲ್ಲ.
ಆಮೇಲೆ ಇನ್ನೊಂದೇನು ಅಂತ ಅಂದ್ರೆ ಎಲ್ರು ಅಣ್ಣಂದ್ರೆ, ಬಟ್ ಇಲ್ಲ ಅಂತ ಹೇಳಲ್ಲ, ಬಟ್
ಓಕೆ, ಏನಿದು? ಏನು ಗೊತ್ತಾಗ್ತಿಲ್ಲಪ್ಪ.
ಆದ್ರೂ ಇವಾಗ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಪ್ರವೀಣ್ ಅಣ್ಣನ್ ಬಿಟ್ರೆ ನೆಕ್ಸ್ಟ್ ಸೂಪರ್ ಆಗಿ
ನಿಂತ ಗಜ ಪಡೆ ನಡುಗಿಸೋ ಪಂಟ ನಿಂತರೆ ಆಗಸ ಮುಟ್ಟುವ ಶಿಖರ, ಆದರೂ ಭೂಮಿ ಮಠದ ಗರ್ವ. ಇಲ್ಲುವರಾರೋ ನಿನ್ನ ಎದುರಿಗೆ, ನಿನ್ನ ವಿನಯವೇ ಶಕ್ತಿ ನಿನ್ನ ಬೆನ್ನಿಗೆ ವಿಶ್ವ.
ಎಲ್ರಿಗೂ ಕೂಡ ಎಲ್ರ ಹತ್ರ ನಗಾಡ್ಕೊಂಡು, ಎಷ್ಟೇ ಸಿಟ್ಟಿದ್ರು ಎಲ್ರ ಹತ್ರ ನಗಾಡ್ಕೊಂಡು ಖುಷಿ
ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನನ್ನ ದೇಶ.
ಖುಷಿಯಾಗಿ ಎಲ್ರಿಗೂ ಪ್ಯಾರ್ ಆಗಿರೋ ನಮ್ಮ ಪ್ರವೀಣ್.
ಅಣ್ಣ ಇದ್ದರೆ ಆನೆ ಬಲವಂತೆ ತಂಗಿಗೆ, ತಾಯಿಯ
ಚಿಕನ್.
ಇಲ್ಲ ಇಲ್ಲ, ಕಟ್ತೀನಿ.
ಎಲ್ಲರಿಗೂ ಒಂದೇ ಸೈಜ್ ತೆಗ್ದು.
ಹಾ.
ಅಯ್ಯೋ, ಅದು
ಬರ್ರಿ ಬಾ.
ಅವನಿಗೊಂದು
ಕೀರ್ತಿ ಕೊಡೆ.
ಡ್ಯಾನ್ಸರ್ ಪಾರ್ಟ್ನರ್ಗೆ.
ಹಂಗೆ ನನ್ನ ಎಲ್ಲ ಡ್ಯಾನ್ಸ್ಗಳಿಗೂ ಎಲ್ಲರಿಗೂ ಸಪೋರ್ಟ್ ಮಾಡುವಂತ ಮನೋಹರಿಗೆ ಜೈ. ವಿತ್ ಕ್ಯಾಮ್ರಾಮ್ಯಾನ್.
ಕೊರಿಯೋಗ್ರಾಫರು ಹೌದಾ?
ಎಷ್ಟೇ ಡ್ಯಾನ್ಸ್ ಮಾಡಿದ್ರು
ಯಾರು ಹಿಡ್ಕೊಂತಾರೆ?
ಇಟ್ಕೊಂಡೆ ನೋಡ, ಎಷ್ಟೇ ಡ್ಯಾನ್ಸ್ ಮಾಡಿದ್ರು ನನ್ನ ಜೊತೆ ಮೂರೇ ರೀಲ್ಸ್ ಮಾಡಿದ, ಅದಕ್ಕೆ ಮೂರು.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು. ನನಗೆ ನಾನೇನೆ ಡೈಮಂಡು, ಆ ವೈರಿಗಳಿಗೆ ನಾ ಚೂರ್ ಚೆಂಡು, ಯಾರಿಗಾಗಲ್ಲ ನಾ
ತಾಳಿ, ತಾಳಿ, first ಮಾಡ್ತಿದ್ದೀರಾ? ಆಮೇಲೆ ಮಾಡ್ಕೊಳ್ಳಂತೆ.
ಎಲ್ಲ ಸಾಂಗ್ ಹೇಳ್ರಪ್ಪ.
ಮುಂದೆ ಮಾಡ್ತಾನೆ ಹೀರೋ.
ಎಲ್ಲರೂ ಯಾಕೆ ಬಿಡ?
ಬಿಡುವೆ.
1 ಕೆಜಿ.
ಎಲ್ಲ ಕೈ ಮುಗಿರಿ.
ಏ, ಹಿಂಗೆ.
ಏ, ನಿಮಗೆಲ್ಲ ಸರಿ ಆಗಲ್ಲ, ನನಗಲ್ಲ, ನಿಮ್ಗೆ.
ಏ, ಎಲ್ಲ ಮುಗೀತಾ?
ಅದು ಸಿಕ್ತಂತ 1 ರೂಪಾಯಿ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ.
ಇನ್ನೊಂದ್ಸರಿ ಬೇಕು.
ಅವ್ರು ಫಸ್ಟ್ ತಿಂಗಳ ಪಾರ್ಟಿ ಇವತ್ತು.
ಮಾಡ್ತಿಲ್ಲ ಅಲ್ಲಿ.
ಒಂದೇ ಯಾರು ಒಣ ಹಾಕಿರೋರಿ?
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ. ನಾನು ದೊಡ್ಡವ್ರಿಗೆಲ್ಲ ಖಾಲಿ ಬಿದ್ದಿದ್ದೀನಲ್ಲ, ನನ್ಗಿಂತ ಸಣ್ಣ ಸಚ್ಚಿ ಪುರಿ ನನ್ ಖಾಲಿ.
ಪಾಪ. ಅಲ್ಲ.
ಮಮ್ಮಿ, ಅವ್ನ್ ಮದ್ವೆ, ನನ್ ಮದ್ವೆಗಲ್ಲ ನಿಮ್ಮ.
ಎಷ್ಟೊಂದು ಮತ್ತೆ ತಗೊಂಬಿಡಮ್ಮಿ. 1 ರೂಪಾಯಿ ತಗೊಂಡಿರೋ.
ಯಾರ್ದೋ ಪ್ರವೀಣ 1 ರೂಪಾಯಿ ಕಾಯಿನ್ ತಕೊಂಡೆ.
ಎಲ್ಲ ಬಂದಲ್ಲ.
ಸ್ಕ್ಯಾನರ್ ಐತೆ, ಕೊಡ್ತೀನಿ.
ತಗೋ, ತಗೋ.
ಅಣ್ಣ, 1 ರೂಪಾಯಿ ಇಲ್ಲ ಐತೆ.
ಸರಿ ಸರಿ, ನೀ ಸರ್ಪ್ರೈಸ್ ಕೊಟ್ಟಿಲ್ಲ, ನಾವು ಹಂಗ ಒಂದ್ ನಾಳೆ ಒಂದು ಸರ್ಪ್ರೈಸ್ ಕೊಡ್ತೀವಿ ಎಲ್ರು ಸೇರಿ, ಓಕೆನಾ?
ಓಕೆನಾ?
ಎಲ್ರು ಸೇರಿ ಕೊಡ್ತೀವಿ.
ನಾಳೆ ರಜಾ ಅಲ್ಲ, ಅಂಗಡಿ ಓಪನ್ ಐತೆ.
Sunday Sunday Sunday.
ಹೇಳ್ತಿ ಕೇಳು, ನಾಳೆ ಹೋಗಿ ಪಚ್ಚ ಅಂಗಡಿಯಲ್ಲೇ ಸರ್ಪ್ರೈಸ್ ಕೊಡ್ತೀನಿ.
ಏನು ಬೇಡ, ಪ್ರೀತಿಲಿ ಇದ್ರೆ ಸಾಕು.
ಸಾಯಂಕಾಲ ನನ್ ಜೊತೆ ಹಿಂಗೆ.
ಕ್ಯಾಂಟೀನ್ ಬಾ, ಒಂದು ಟೀ ಮಾಡ್ಕೊಡ್ತೀನಿ, ಖುಷಿ ಮಜಾ ಮಾಡು. Maggi with Maggi.
ಅದನ್ನು ಮಾಡ್ಕೊಡ್ತೀನಿ.
Maggi with Maggi, Maggi with tea.
ಒಳಗೆ ಕೊಡ್ಬೇಡ ಬಾಬಾ.
ಮುಂದೆ ಏಟು ಒಂಟಿ ಸರ್ಗ ಸಿಂಗಲ್ಲಾಗೆ ನುಗ್ತೀನಲ್ಲ, ಹೆಜ್ಜೆ ಇಟ್ರೆ ಸೋಲೆ ಇಲ್ಲ, ಸಾವಿಗಂದು ಹೆದರೋನಲ್ಲ. ಇಲ್ಲಿ ಕೇಳಿನು ರೌಡಿನು ವಿಲ್ಲನ್ನು ನಾನೇ ಕಣೋ. ಮುಂದೆ ಏಟು ಒಂಟಿ.
ಅವ್ರು ಎತ್ತ ಇವ್ರು ಮುಟ್ಟವ್ರೆ ಮಾಡ್ದೆ ಮತ್ತೆ ಖಾಲಿ.
ಮನ್ಸು ಸಮಾಧಾನ.
ಫೋಟೋನಾ?
ಬೇಕೇ ಬೇಕು, ಬೇಕೇ ಬೇಕು.